ನಮಸ್ತೆ ವೀಕ್ಷಕರೇ, ಶುಭೋದಯ. ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ ಬೃಹತ್ ಜಾತಕಂಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ಪ್ರತಿ ದಿನದಂತೆ ಈ ದಿನವೂ ಕೂಡ ಪಂಚಾಂಗದ ವಿಚಾರಗಳನ್ನ, ದ್ವಾದಶ ರಾಶಿಗಳ ಫಲಾನುಫಲಗಳನ್ನ, ಜೊತೆಗೆ ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳನ್ನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಈ ಎಲ್ಲ ವಿಚಾರಗಳನ್ನು ತಿಳಿಸ್ಕೊಡ್ಲಿಕ್ಕೆ ಖ್ಯಾತ ಜ್ಯೋತಿಷಿಗಳು, ಧಾರ್ಮಿಕ ಆಧ್ಯಾತ್ಮಿಕ ಚಿಂತಕರು, ವೇದ ಪಾರಂಗತರು ಶ್ರೀ ಆಚಾರ್ಯ ಗುರೂಜಿಯವರು ನಮ್ಮೊಟ್ಟಿಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಅಸ್ಮದ್ಗುರುಭ್ಯೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರಯೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ವೀಕ್ಷಕರೇ, ಮೊದಲನೇದಾಗಿ ಈ ದಿನದ ಪಂಚಾಂಗದ ವಿಚಾರಗಳು ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ತಿಥಿರ್ವಿಷ್ಣುಸ್ತಥಾವಾರೋ ನಕ್ಷತ್ರಂ ವಿಷ್ಣುರೇವ ಚ ಯೋಗಶ್ಚ ಕರಣಂ ಚೈವ ಸರ್ವಂ ವಿಷ್ಣುಮಯಂ ಜಗತ್. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣಗಳನ್ನು ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು. ಈ ಪಂಚಾಂಗಗಳನ್ನು ಯಾರು ದಿನನಿತ್ಯವೂ ಕೂಡ ಶ್ರವಣವನ್ನು ಮಾಡ್ತಾರೆ, ಹಾಗೆ ಪಠಣವನ್ನು ಮಾಡೋದ್ರಿಂದ ಅನೇಕ ಫಲ ಸಿಗುವಂಥದ್ದಾಗುತ್ತೆ. ಆ ದಿನ ಕೂಡ ಅಭಿವೃದ್ಧಿ ಆಗುತ್ತೆ ಅಂತ ಈ ದಿನದ ಪಂಚಾಂಗವನ್ನು ನೋಡೋಣ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷ. ಕೃಷ್ಣ ಪಕ್ಷ ಪ್ರಾರಂಭದ ದಿನ, ಪೌರ್ಣಮಿಯ ನಂತರ ಕೃಷ್ಣ ಪಕ್ಷ ಪ್ರಾರಂಭ ಆಗುತ್ತೆ. ಪ್ರತಿಪತ್ ಅಂತ ಕರಿತೇವೆ ಈ ದಿನ ಪ್ರಥಮ ದಿನ. ಸೋಮವಾರ ಪೂರ್ವಭಾದ್ರ ನಕ್ಷತ್ರ ದ್ವಿತೀಯೋಗ ಬಾಲವಕರಣವನ್ನು ಪಂಚಾಂಗಗಳಲ್ಲಿ ತಿಳ್ಕೊಳ್ಬೋದು. ಇನ್ನು ಈ ದಿನದ ರಾಹುಕಾಲ ಹಾಗೆ ಯಮಗಂಡ ಕಾಲಗಳು. ಈ ದಿನ ರಾಹುಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಹದಿಮೂರು ನಿಮಿಷದವರೆಗೆ ರಾಹುಕಾಲವನ್ನು ನೋಡ್ಬೋದು. ಇನ್ನು ಯಮಗಂಡ ಕಾಲ ಹತ್ತು ಗಂಟೆ ನಲವತ್ತ ಐದು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನೇಳು ನಿಮಿಷದವರೆಗೆ ಯಮಗಂಡ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಗುಳಿಕ ಕಾಲ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತ ಒಂದು ನಿಮಿಷದವರೆಗೆ ಗುಳಿಕ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಬ್ರಾಹ್ಮಿ ಮುಹೂರ್ತ ಏನಾದರೂ ಜಪ ತಪ ಹೋಮ ಹವನಾದಿಗಳು ಮಾಡ್ಕೊಳ್ಳೋರು ಅಥವಾ ಶುಭ ಕಾರ್ಯಗಳಿಗೆ ಪ್ರಶಸ್ತವಾಗಿರುವಂತಹ, ಧ್ಯಾನ ಮಾಡಲಿಕ್ಕೂ ಪ್ರಶಸ್ತವಾಗಿರುವಂತಹ ಸಮಯ ಬ್ರಾಹ್ಮಿ ಮುಹೂರ್ತ. ನಾಲ್ಕು ಗಂಟೆ ಮೂವತ್ತೈದು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತಗಳನ್ನು ನೋಡ್ಬೋದು. ಇನ್ನು ಈ ದಿನದ ಸೂರ್ಯೋದಯ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ ಆರು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ವೀಕ್ಷಕರೇ, bruht jatakam ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ಕರೆ ಮಾಡಬಹುದು. ನಿಮ್ಮ ಯಾವುದೇ ಸಮಸ್ಯೆಗಳು ಇದ್ರೂ ಕೂಡ ಗುರುಗಳಿಂದ ಮಾತನಾಡಿ ನೇರವಾಗಿ ಉತ್ತರಗಳನ್ನು ಪಡಿಬಹುದಾಗಿದೆ. ಇನ್ನು ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ
ನೋಡಿ, ದ್ವಾದಶ ರಾಶಿಗಳು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನರಾಶಿ. ಈ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳಿದುಕೊಳ್ಳುವಂಥ ಮೊದಲು ದಿನದ ವಿಶೇಷವಾಗಿ ಧಾರ್ಮಿಕ ವಿಚಾರವಾಗಿ ಈ ದಿನದ ನೋಡಿ, ಈ ದಿನ ಪಿತೃಪಕ್ಷ ಪ್ರಾರಂಭ ಆಗ್ತಿರುವಂಥದ್ದು. ಕೃಷ್ಣ ಪಕ್ಷದಲ್ಲಿ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ನಾವು ಪಿತೃಪಕ್ಷಗಳಂತ ಮಾಡ್ತೀವಿ. ಪಿತೃಗಳಿಗೆ ಮಾಡುವಂತಹ ಪೂಜೆ ಪುನಸ್ಕಾರಗಳಾಗಿರುತ್ತೆ. ಇದರ ಮಹತ್ವ ಏನು, ಪಿತೃಪಕ್ಷ ನಾವು ಆಚರಣೆ ಯಾಕೆ ಮಾಡಬೇಕು, ಅಥವಾ ಮಾಡಿಲ್ಲ ಅಂದರೆ ಏನೆಲ್ಲ ನಾವು ಕಂಟಕಗಳನ್ನು ಎದುರಿಸಬೇಕಾಗುತ್ತೆ ಎಲ್ಲವನ್ನು ಕೂಡ ನಾನು ತಿಳಿಸ್ಕೊಡ್ತಾ ಬರ್ತೀನಿ.
ಪ್ರಥಮ ರಾಶಿ ಮೇಷರಾಶಿಯವರಿಗೆ ಈ ದಿನದ ಭವಿಷ್ಯ ಏನಿದೆ ನೋಡುವಂಥದ್ದು. ಒಂದು ಕೆಲವೊಂದು ಅನುಕೂಲಗಳಾಗ್ಬೋದು ಅಥವಾ ಅನಾನುಕೂಲಗಳೇನೆಲ್ಲ ಇದೆ ತಿಳ್ಕೊಳ್ಳೋಣ. ನೋಡಿ, ಪ್ರಥಮ ರಾಶಿ ಮೇಷರಾಶಿ ಸಣ್ಣ ಪುಟ್ಟ ವಿಷಯಗಳ ಮೇಲೆ ನಿಗಾ ವಹಿಸಬೇಕು. ಯಾರೆಲ್ಲ ಮೇಷರಾಶಿಗಳಿದ್ರೆ ಗಮನದಲ್ಲಿಟ್ಕೊಳ್ಬೇಕು. ಕೆಲವೊಂದು ವಿಚಾರಗಳು ಯಾವುದಾದ್ರೂ ಆಗ್ಬೋದು, ಇಲ್ಲ ಕೆಲಸ ಕಾರ್ಯದಲ್ಲಿನೋ ಕೆಲವೊಂದು ನಿಮ್ಮ ಒಂದು ವೃತ್ತಿ ಜೀವನದ ಮೇಲೆ ಒಂದು ಪ್ರಭಾವ ಬೀಳುತ್ತೆ, ಅಥವಾ ವೈಯಕ್ತಿಕ ವಿಚಾರಗಳು, ಸಣ್ಣ ಪುಟ್ಟ ವಿಚಾರ ಆದರೂ ಕೂಡ ಸ್ವಲ್ಪ ಗಮನ ಆ ಒಂದು ವಿಚಾರಗಳ ಮೇಲೆ ಇರಬೇಕು ಅಂತ ಹೇಳ್ತಾ ಇದೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ಕಿರಿಕಿರಿಯ ಸಂಭವ ಕೂಡ ಮೇಷರಾಶಿಯವರು ಯಾರೆಲ್ಲ ಇದ್ದರೆ ಗಮನದಲ್ಲಿಟ್ಕೊಳ್ಬೇಕು. ಮಾಡುವಂತಹ ಏನು ನಿಮ್ಮ ಕೆಲಸ ವರ್ಕ್ ಪ್ಲೇಸ್ ಅಂತ ಹೇಳ್ತಾರೆ, ಆ ಒಂದು ಕೆಲಸ ಮಾಡುವ ಸ್ಥಳದಲ್ಲಿ ವಿನಾಕಾರಣ ಕಿರಿಕಿರಿಗಳು. ಯಾಕಂದರೆ ಇನ್ನು ಸೋಮವಾರ ಇವತ್ತು ಕೆಲಸಕ್ಕೆ ಬಂದಿರ್ತಾರೆ, ನೆನ್ನೆಲ್ಲ ರಜಾ ದಿನಗಳಿರುತ್ತೆ, ಯಾವುದೋ ಕೆಲಸ ಆಗಿರಲ್ಲ, ಆ ಕೆಲಸಗಳ ಮೇಲೆ ಸ್ವಲ್ಪ ಒತ್ತಡದ ವಾತಾವರಣನೋ ಅಥವಾ ಯಾರಿಂದನೂ ಸ್ವಲ್ಪ ಕಿರಿಕಿರಿ ಉಂಟಾಗುತ್ತೆ ನಿಮ್ಮ ಕೆಲಸ ಮಾಡಬೇಕಾದ್ರೆ. ಅದನ್ನೆಲ್ಲ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಈ ದಿನ ಕೆಲಸ ಕಾರ್ಯಗಳನ್ನು ಮೇಷರಾಶಿಯವರು ಮಾಡ್ಕೊಳ್ಬೇಕು. ಇನ್ನು ವೃಷಭ ರಾಶಿಯವರಿಗೆ ನೋಡಿದಾಗ ಯಾವುದೇ ರೀತಿ ಒತ್ತಡಗಳು ಬಂದರೂ ಜಾಣತನದಿಂದ ಅದನ್ನು ನಿಭಾಯಿಸಬೇಕು ಅಂತ. ನೋಡಿ, ವೃಷಭ ರಾಶಿಯವ್ರಿಗೂ ಕೂಡ ಇವತ್ತು ಒತ್ತಡದ ವಾತಾವರಣ ಇರಬಹುದು. ಆದರೆ ಜಾಣತನದಿಂದ, ಜಾಣ್ಮೆಯಿಂದ, ನಿಮ್ಮ ಬುದ್ಧಿಶಕ್ತಿಯಿಂದ ಆ ಒಂದು ತೊಂದರೆಗಳನ್ನು ನೀವು ಅದೆಲ್ಲ ಅಂದರೆ ತೊಂದರೆಗಳನ್ನು ನಿಭಾಯಿಸ್ಕೊಂಡು ಹೋಗಬೇಕು. ಏನೇ ಕಷ್ಟ ಬಂದರೂ ಕೂಡ ಅದನ್ನು ನೀವು ಜಯಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಾ ಇದೆ. ಇದರಿಂದ ನಿಮಗೆ ಉತ್ತಮ ಮಾರ್ಗ ಕೂಡ ಗೋಚರ ಆಗುತ್ತೆ. ನೋಡಿ, ಏನೋ ಕಷ್ಟ ಬಂತು, ಯಾರೋ ಏನೋ ಅಂದರು ಅಂತ ಯಾವ ಕೆಲಸನೂ ಕೈ ಬಿಡಬಾರ್ದು. ಕಷ್ಟ ಇದ್ರೇ ಅದರಿಂದನೂ ಕೂಡ ಸುಖ ಇರುತ್ತೆ. ಹಾಗಾಗಿ ಏನೋ ಕಷ್ಟ ಬಂತು ಅಂತ ಆ ಕೆಲಸವನ್ನು ನಿಮ್ಮ ಜಾಣ್ಮೆಯಿಂದ ನೀವು ಅದನ್ನು ನಿಭಾಯಿಸ್ಕೊಂಡು ಹೋಗ್ಬಿಟ್ರೆ ಏನಾಗುತ್ತೆ, ಒಳ್ಳೆ ಮಾರ್ಗ ಕೂಡ ಗೋಚರ ಆಗುತ್ತೆ. ಯಾಕಂದರೆ ನೀವು ಯಾವುದೇ ಕಷ್ಟ ಬಂದರೂ ಬಿಡಲ್ಲ ಅಂತ ನಿಮಗೆ ಅನುಕೂಲಗಳು ನೋಡಿ, ಯಾವಾಗ ನಾವು ಕಷ್ಟ ಇದ್ದರೂ ಕೂಡ ಅದನ್ನು ನಾವು ಸದೃಢ ಮನಸ್ಸಿಂದ ಕೆಲಸ ಕಾರ್ಯಗಳು ಮಾಡ್ಕೊಳ್ತೀವಿ, ನಮಗೆ ಒಳ್ಳೆ ಮಾರ್ಗ ಗೋಚರ ಆಗುತ್ತೆ. ಎಲ್ಲ ಮುಂದಿನ ಕಷ್ಟಗಳನ್ನು ಅದನ್ನು ಈಸಿಯಾಗಿ ನೀವು ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಿಡ್ತೀರ. ಹಾಗಾಗಿ ವೃಷಭ ರಾಶಿಯವರು ಈ ರೀತಿಯ ದಿನವನ್ನು ಇವತ್ತು ಕಳಿಬೇಕಾಗುತ್ತೆ. ಮಿಥುನ ರಾಶಿಯವರಿಗೆ ನೋಡಿದಾಗ ಆರ್ಥಿಕವಾಗಿ ಆಗಾಗ ಮನಸ್ಸಿಗೆ ಆತಂಕ ತರುವುದು ಅಂತ ಹೇಳ್ತಾ ಇದೆ. ಹಣದ ವಿಚಾರವಾಗಿ ಸ್ವಲ್ಪ ಆತಂಕದ ವಾತಾವರಣ, ಒಂಥರ ದುಗುಡ, ಏನೋ ಭಯದ ವಾತಾವರಣ ಆರ್ಥಿಕ ವಿಚಾರವಾಗಿ ಅಂತ ಹೇಳ್ತಾ ಇದೆ. ಒಂದು ಹಣದ ಕಾಸಿನ ವಿಚಾರವಾಗಿ ಏನೋ ಹಣ ಯಾರ ಹತ್ರ ಇಸ್ಕೊಳ್ಳುವಂಥವು. ಕೆಲವರು ನೋಡಿ ಏನೋ ಯಾರಿಗೂ ಸಾಲ ತಗೊಳ್ಬೇಕು ಅಂದ್ಕೊಳ್ತಾ ಇರ್ತೀರ, ಕೆಲವೊಂದು ಮನಸ್ಸಲ್ಲಿ ಇರ್ತವೆ, ಈ ಸಾಲ ತೀರ್ಸ್ಲಿಕ್ಕಾಗಿದ್ರೆ ಏನು ಮಾಡಬೇಕು ಅಂತ ಆ ರೀತಿನೋ, ಅಥವಾ ಯಾರೋ ನೀವು ಹಣ ಕೊಡೋ ವಿಚಾರನೋ, ಒಟ್ಟು ಹಣದ ವಿಚಾರವಾಗಿ ಆರ್ಥಿಕ ಸಂಕಷ್ಟದಿಂದ ಕೆಲವೊಂದು ಮಾನಸಿಕ ನಿಮಗೆ ಸ್ಥೈರ್ಯ, ಅಂದರೆ ಮಾನಸಿಕ ಧೈರ್ಯ ಕೂಡ ಕಡಿಮೆ ಆಗುವಂಥದ್ದು ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಆತಂಕದ ವಾತಾವರಣ ಕೂಡ ಇರುವಂಥದ್ದು. ದಿಢೀರಾಗಿ ಅನೇಕ ಸಮಸ್ಯೆಗಳು ಕೂಡ ಎದುರಾಗುವ ಸಂಭವ ಕೂಡ ಇದೆ. ಮಿಥುನ ರಾಶಿಯವರು ಗಮನದಲ್ಲಿಟ್ಕೊಳ್ಳಿ, ಎಲ್ಲೋ ಕೆಲವೊಂದು ದಿಢೀರಾಗಿ ಸಮಸ್ಯೆಗಳು ಕೂಡ ಬರುತ್ತೆ ಅಂತ. ಯಾವುದೋ ವಿಚಾರ, ಅದು ಒಂದು ಶುಭ ಕಾರ್ಯ ಆಗಬೇಕಾಗಿರುತ್ತೆ, ಅದಕ್ಕೆ ಯಾವುದೋ ಒಂದು ಅಡ್ಡಿ, ಒಂದು ಆತಂಕ, ಯಾರೋ ಬಂದು ಏನೋ ಹೇಳ್ಬಿಡ್ತಾರೆ, ಅಥವಾ ಕೆಲಸ ಆಗಲ್ಲ, ಯಾರಿಗೋ ಏನೋ ಕೆಲಸ ಒಪ್ಸಿರ್ತೀರ, ಅದು ಕೆಲಸ ಆಗದಲ್ಲೇ ಇರುವಂಥದ್ದು, ಇದೆಲ್ಲ ಸ್ವಲ್ಪ ಆಗುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸಿ ಕೆಲಸ ಕಾರ್ಯಗಳನ್ನು ಮಿಥುನ ರಾಶಿಯವರು ಮಾಡ್ಕೊಳ್ಬೇಕು. ಕರ್ಕಾಟಕ ರಾಶಿಯವರಿಗೆ ನೋಡಿದಾಗ ಐಷಾರಾಮಿ ವಸ್ತುಗಳ ಖರೀದಿಗೆ ಕಡಿವಾಣ ಹಾಕುವುದು ಒಳ್ಳೆಯದಂತ ಹೇಳ್ತಾ ಇದೆ. ಜಾಗೃತರಾಗಿ ನೀವು ಕೇಳಿಸ್ಕೊಳ್ಬೇಕು. ಯಾರು ಕರ್ಕಾಟಕ ರಾಶಿಯವರು ಏನು ಹೇಳ್ತಾ ಇದೆ, ಯಾವುದೋ ಒಂದು ನೀವು ತುಂಬ ಬೆಲೆ ಬಾಳುವ ವಸ್ತು ತಗೋಬೇಕು ಅಂದ್ಕೊಳ್ತಿರ್ತೀರ, ನೋಡಿ ಹಣ ಇನ್ವೆಸ್ಟ್ಮೆಂಟ್ ಮಾಡಿಟ್ಕೊಂಡಿರ್ತೀರ, ಇಲ್ಲೋ ಸಂರಕ್ಷಣೆ ಮಾಡಿರ್ತೀರ, ತುಂಬ ದಿನದ ಕನಸೇ ಅದು, ಏನೋ ತಗೋಬೇಕು, ಒಂದು ಐಷಾರಾಮಿ ವಸ್ತು ಯಾವುದಾದ್ರೂ ಆಗ್ಬೋದು, ತಗೋಬೇಕು ಅಂದ್ಕೊಳ್ತಾ ಇರ್ತೀರ. ಆದರೆ ಇವತ್ತು ಬೇಡ ಅಂತ ಹೇಳ್ತಾ ಇದೆ. ಇವತ್ತು ಅವಕಾಶ ಇದ್ದರೂ ಕೂಡ ಸ್ವಲ್ಪ ತಾಳ್ಮೆಯಿಂದಿರಿ. ಯಾಕಂದರೆ ಇನ್ನು ಮುಂದಿನ ದಿನಗಳಲ್ಲಿ ಅನುಕೂಲ ಆಗ್ಬೋದು, ಅಥವಾ ಇನ್ನೂ ಅದಕ್ಕಿಂತ ಒಂದು ಬೆಟರ್ ವಸ್ತು ನಿಮಗೆ ಸಿಗ್ಬೋದು, ಅಥವಾ ಹಣದ ವಿಚಾರವಾಗಿ ಏನೋ ತೊಂದರೆ ಬರ್ಬೋದು ಅಂತ ಹೇಳ್ತಾ. ಹಾಗಾಗಿ ಜಾತಕವನ್ನು ನೋಡಿದಾಗ ಇವತ್ತಿನ ಗ್ರಹಚಾರ ಫಲದಲ್ಲಿ ಸ್ವಲ್ಪ ನೀವು ಐಷಾರಾಮಿ ವಸ್ತುಗಳ ಬಗ್ಗೆ ಕಡಿವಾಣ ಹಾಕೋದು ತುಂಬ ಒಳ್ಳೆಯದು ಅಂತ. ಇನ್ನು ಕಚೇರಿಯಲ್ಲಿ ವಿನಾಕಾರಣ ನಿಮಗೆ ಕಿರುಕುಳ ಎದುರಾಗುವ ಸಂಭವ ಕೂಡ ಇದೆ. ಕರ್ಕಾಟಕ ರಾಶಿಯ ಗಮನದಲ್ಲಿಟ್ಕೊಳ್ಳಿ ನೀವು ಮಾಡುವಂತಹ ಕಾರ್ಯಕ್ಷೇತ್ರದಲ್ಲಿ ಅಥವಾ ಗೌರ್ಮೆಂಟ್ ಕೆಲಸ ಮಾಡ್ತಾ ಇರ್ತೀರಾ ನೋಡಿ, ನಿಮಗೂ ಕೂಡ ಸ್ವಲ್ಪ ಜಾಗೃತರಾಗಿರಬೇಕು. ಅಲ್ಲಿ ವಿನಾಕಾರಣ ಏನಾದರೂ ತೊಂದರೆಗಳಾಗುವಂತಹ ಸಂಭವ ಕೂಡ ಇವತ್ತು ಕರ್ಕಾಟಕ ರಾಶಿಯವ್ರಿಗಿರುತ್ತೆ. ಸಿಂಹರಾಶಿಯವರಿಗೆ ನೋಡಿದಾಗ ದೊಡ್ಡ ಯೋಜನೆ ಒಂದನ್ನು ಅಸ್ತಿತ್ವಕ್ಕೆ ತರುವಂತಹ ಯೋಜನೆಗೆ ಚಾಲನೆ ಸಿಗುತ್ತೆ ಅಂತ ಒಳ್ಳೆ ವಿಚಾರ ಸಿಂಹರಾಶಿಯವರಿಗೆ. ಅದೊಂದು ದೊಡ್ಡ ವಿಚಾರ. ಒಂದು ಒಂದು ವ್ಯಾಪಾರ ಉದ್ಯೋಗ ಪ್ರಾರಂಭ ಮಾಡಬೇಕು ಅಂದ್ಕೊಳ್ತಾ ಇರ್ತೀರ ಅಂಥವ್ರು, ಅಥವಾ ಇಲ್ಲ ಏನೋ ಒಂದು ಒಂದು ಏನೋ ಒಂದು ಕೆಲಸ ಕಾರ್ಯ ತುಂಬ ದಿವಸದಿಂದ ಕನಸುತ್ತಿರ್ತೀರ, ಅದಕ್ಕೋಸ್ಕರನೇ ಎಷ್ಟೋ ಹಿಂದಿನ ದಿನಗಳಿಂದ ಕೆಲಸ ಮಾಡ್ಕೊಂಡ್ಬಂದಿರ್ತೀರ, ಆ ಯೋಜನೆ ಅಸ್ತಿತ್ವಕ್ಕೆ ತರಲು ಇವತ್ತು ನೋಡಿ ನೀವು ಮುಂದುವರಿಬೋದು ಅಂತ ಹೇಳ್ತಾ ಇದೆ. ನೀವು ಏನು ತಲೆ ಕೆಡಿಸ್ಕೊ ಚಿಂತೆ ಮಾಡಬೇಡಿ, ಇವತ್ತು ಪ್ರಾರಂಭ ಮಾಡಿ. ನಿಮಗೆ ಏನಾದರೂ ಪ್ರಾರಂಭ, ಅದ್ರ ಬಗ್ಗೆ ಏನೋ ಯೋಚನೆ, ಅದ್ರ ಬಗ್ಗೆ ಬೇಕಾದ ಪತ್ರ ವ್ಯವಹಾರಗಳನ್ನು ಅಥವಾ ಏನಾದರೂ ಒಂದು ಯಾರ ಹತ್ರ ಒಟ್ಟಿಗೆ ಮಾತನಾಡುವಂಥದ್ದು ಅದು ಮಾಡಿಕೊಳ್ಳಿ. ನಿಮಗೇನಾಗುತ್ತೆ, ಅದರಿಂದ ಒಳ್ಳೆಯ ಮಾರ್ಗ ಕೂಡ ಗೋಚರ ಆಗುವಂಥದ್ದಾಗುತ್ತೆ, ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಸಮಾಧಾನದಿಂದ ಅಂತೆ ಸಾವಧಾನದಿಂದ ಕೆಲಸ ಕಾರ್ಯಗಳು ಮಾಡ್ಕೊಳ್ಬೇಕು. ಸಮಾಧಾನವಾಗಿ ಮಾಡ್ಕೊಳ್ಳಿ, ಆರಾಮಾಗಿ ಇರಲಿ, ಏನು ಕೆಲಸ ಕಾರ್ಯ ಆಗುತ್ತೆ ಅಂದರೆ ಸ್ವಲ್ಪ ನೋಡ್ಕೋಬೇಕು. ಒಂದು ಸ್ವಲ್ಪ ಅಂದರೆ ಅರ್ಜೆಂಟ್ ಮಾಡಬೇಡಿ ಅಂತ ಹೇಳ್ತಾರೆ. ಕೆಲಸ ಕಾರ್ಯ ಆಗುತ್ತೆ, ಯಾಕೆಂದರೆ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯ ಆಗಬೇಕಂದ್ರೆ ಸ್ವಲ್ಪ ನಿಮ್ಮ ಮಾನಸಿಕವಾಗಿ ಸ್ವಲ್ಪ ನಿಮಗೆ ಧೈರ್ಯ ಇರಬೇಕು, ಸಮಾಧಾನ ಇರಬೇಕು ಅಂತ ಹೇಳುತ್ತೆ. ಹಾಗಾಗಿ ನೋಡ್ಕೊಂಡು ಕೆಲಸ ಕಾರ್ಯಗಳು ಸಿಂಹರಾಶಿಯವರು ಮಾಡ್ಕೊಳ್ಬೇಕು. ಕನ್ಯಾ ರಾಶಿಯವರಿಗೆ ನೋಡಿದಾಗ ನಿಮ್ಮ ವ್ಯಾಪಾರ ಸ್ವಂತ ಕೆಲಸದ ಯೋಜನೆಗಳಿಗೆ ಚಾಲನೆ ದೊರಕು. ನೋಡಿ, ಕನ್ಯಾ ರಾಶಿಯವ್ರಿಗೆ ಒಳ್ಳೆಯ ದಿನ. ಕೆಲವೊಬ್ಬರು ಏನೋ ವ್ಯಾಪಾರ ಮಾಡ್ಬೇಕು ಅಂದ್ಕೊಳ್ತಾ ಇರ್ತೀರಾ, ಏನೋ ಹೊಸದಾಗಿ ಪ್ರಾರಂಭ ಮಾಡೋಣ, ಅಥವಾ ಎಲ್ಲೋ ಒಂದು ಹತ್ರ ವ್ಯಾಪಾರ ನಡೀತಾ ಇರುತ್ತೆ, ಇನ್ನೊಂದು ಕಡೆ ಇನ್ನೊಂದು ಬ್ರಾಂಚ್ ಓಪನ್ ಮಾಡೋದು, ಅಥವಾ ಯಾವುದೋ ಒಂದು ಕೆಲಸ ಹೊಸದಾಗಿ ಮಾಡಲಿಕ್ಕೆ ಶುಭಪ್ರದವಾಗಿರುವಂತಹ ದಿನ ಅಂತ ಹೇಳ್ತಾ ಇದ್ದೆ. ಇನ್ನು ಕೋರ್ಟ್ ಕಚೇರಿ ಕೆಲಸಗಳು ಸರಾಗವಾಗಿ ನಡೆಯುತ್ತೆ. ಕನ್ಯಾ ರಾಶಿಯವರಲ್ಲಿದ್ದರೆ ಯಾರು ಈ ಕೋರ್ಟ್ಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರಾ, ತಮ್ಮದಲ್ಲದ ಒಂದು ಏನಾಗುತ್ತೆ ತಪ್ಪಿಗೆ ನೀವು ಶಿಕ್ಷೆ ಅನುಭವಿಸ್ತಾ ಇರೋರಿಗೆ ಇದು ಆಗುವಂಥದ್ದು. ಏನೋ ತಪ್ಪು ಮಾಡಿ ನೀವು ಕೋರ್ಟು ಕಚೇರಿ ಮೆಟ್ಲತ್ತಿದ್ರೆ ಅದು ಅದರಿಂದ ನಿಮಗೆ ಒಳ್ಳೇದಾಗುತ್ತೆ ಅಂದ್ಕೊಬಿಡಿ. ಯಾರೆಲ್ಲ ಇರ್ತೀರ ಕನ್ಯಾ ರಾಶಿಯವ್ರು ಗಮನದಲ್ಲಿ ಇಟ್ಕೊಳ್ಬೇಕು. ಅದು ಸುಮ್ಮನೆ ತಪ್ಪೇ ಮಾಡಿರಲ್ಲ, ಏನೋ ಒಂದು ಕೋರ್ಟು ಮೆಟ್ಲೇರ್ಬಿಟ್ಟಿರ್ತೀರ, ವಿಚಾರ ಸರಾಗವಾಗಿ ಆಗುತ್ತೆ, ತಲೆ ಚಿಂತೆ ಮಾಡುವಂಥ ಅವಶ್ಯಕ ಅವಶ್ಯಕತೆ ಇಲ್ಲ ಇವತ್ತು. ತುಲಾರಾಶಿಯವರಿಗೆ ನೋಡಿದಾಗ ಕಚೇರಿ ಕೆಲಸ ಕಾರ್ಯದಲ್ಲಿ ಮೇಲಾಧಿಕಾರಿಗಳ ಕಿರಿಕಿರಿ ಇರುತ್ತೆ ಅಂತ ಹೇಳ್ತಾರೆ. ತುಲಾರಾಶಿಯವರು ಕೂಡ ನೋಡಿ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ನೀವು ಮಾಡುವಂತಹ ಮಾಡುವಂಥ ಕೆಲಸ ಕಾರ್ಯದಲ್ಲಿ ಅಂದರೆ ಎಲ್ಲೋ ಒಂದು ಹತ್ರ ಒಂದು ಉದ್ಯೋಗ ಮಾಡ್ತಾ ಇರ್ತೀರ, ಅಲ್ಲಿ ನಿಮ್ಮ ಮೇಲಾಧಿಕಾರಿಗಳು ಸಾಮಾನ್ಯವಾಗಿ ಕಿರಿಕಿರಿ ಇದ್ದಿದ್ದೆ ನಾನು, ಇವತ್ತು ಅದರ ಪ್ರಭಾವ ಹೆಚ್ಚಾಗುವಂಥದ್ದಾಗುತ್ತೆ, ನೆಮ್ಮದಿ ಕೂಡ ಮೂಡುವಂಥದ್ದಾಗುತ್ತೆ. ನೋಡಿ, ಅದು ಯಾವಾಗ ನೀವು ತಾಳ್ಮೆಯಿಂದ ಇರ್ತೀರ, ಯಾರೋ ಏನೋ ಅಂದರೂ ತಲೆ ಕೆಡಿಸ್ಕೋಬೇಡಿ. ಇದರಿಂದ ಏನಾಗುತ್ತೆ, ನಿಮಗೆ ಒಂದು ಮಾನಸಿಕವಾಗಿ ನೆಮ್ಮದಿ ಸಿಗುತ್ತೆ, ಸದೃಢತೆ ಸಿಗುತ್ತೆ. ನೆಮ್ಮದಿ ಇತ್ತು ಅಂದರೆ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಅಂತ. ವೃಶ್ಚಿಕ ರಾಶಿಯವರಿಗೆ ನೋಡಿದಾಗ ಅನೇಕ ರೀತಿಯ ಧನಾಗಮನವಿದ್ದರೂ ಖರ್ಚು ಕೂಡ ಅದೇ ರೀತಿ ಇರುತ್ತೆ, ಅಧಿಕವಾಗಿರುತ್ತೆ ಅಂತ ಹೇಳ್ತಾ ಇದೆ. ವೃಶ್ಚಿಕ ರಾಶಿಯವ್ರಿಗೆ ಏನು ಹೇಳ್ತಾ ಇದೆ ಗಮನದಲ್ಲಿ ಇಟ್ಕೊಳ್ಬೇಕು. ನಿಮಗೆ ಹಣ ದುಡಿತಾ ಇದ್ದೀರಾ, ಅಷ್ಟೇ ಖರ್ಚು ಮಾಡ್ತಾ ಇದ್ದೀರಾ ಅಂತೆ. ಅದಕ್ಕೆ ನಾವೇನು ಮಾಡಬೇಕು? ಜಾತಕ ಬಲದಲ್ಲಿ ಇಲ್ಲ ಗುರುಗಳು ಹೇಳ್ಬಿಟ್ಟಿದ್ದಾರೆ ಇವತ್ತು ಹಣ ಬರುತ್ತೆ ಹಾಗೆ ಖರ್ಚು ಮಾಡೋ ಅಂತ ಖರ್ಚು ಮಾಡೋದಲ್ಲ.
ನೀವೇನು ಮಾಡಬೇಕು, ನಿಮ್ಮ ಜಾಣ್ಮೆಯಿಂದ ಹಣ ಬರುತ್ತೆ, ಹಣ ಎಷ್ಟಾದರೂ ಬರಲಿ, ಅದನ್ನು ನೀವು ಸಂರಕ್ಷಣೆ ಮಾಡುವಂಥದ್ದು. ಸುಮ್ಮನೆ ವಿನಾಕಾರಣ ಹಣವನ್ನು ದುಂದು ವೆಚ್ಚ ಮಾಡಬಾರ್ದು. ಇವತ್ತು ವೃತ್ತಿರಂಗದಲ್ಲಿ ಹೊಂದಾಣಿಕೆ ಮನೋಭಾವದಿಂದ ಮುಂದುವರಿಯಿರಿ ಅಂತ ಹೇಳ್ತಾರೆ. ಯಾರು ನಿಮ್ಮ ಕೊಲೀಗ್ಸ್ ಇರ್ತಾರೆ, ನಿಮ್ಮ ಜೊತೆಗೆ ಯಾರು ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ಜೊತೆ ಸ್ವಲ್ಪ ಹೊಂದಾಣಿಕೆ ಇರಬೇಕು. ಯಾಕಂದರೆ ನೋಡಿ, ಸುಮ್ಮನೆ ಏನೋ ಅವ್ರಿಗೆ ಅವ್ರ ಬಗ್ಗೆ ಏನೋ ಮಾತಾಡೋದು ಅಥವಾ ಏನಾದರೂ ಅವ್ರಿಗೆ ಒಂಥರ ಮನಸ್ಸಿಗೆ ನೋವಾಗುವಂಥ ರೀತಿ ಮಾತಾಡೋದಾದ್ರೂ ಕೂಡ ಏನಾಗುತ್ತೆ, ಹೊಂದಾಣಿಕೆ ಇರಲ್ಲ ನಿಮ್ಮಲ್ಲಿ. ಏನೋ ಒಂದು ತೊಂದರೆ ಮಾಡ್ಬೋದು, ಇಲ್ಲ ಅವರಿಂದನೇ ತೊಂದರೆ ಆಗ್ಬೋದು, ಅಥವಾ ಯಾಕಂದರೆ ಏನೋ ಒಂದು ಮುಂದಿನ ದಿನಗಳಲ್ಲಿ ಕಷ್ಟದಲ್ಲಿ ಅವ್ರು ನಿಮಗೆ ಹೆಲ್ಪ್ ಮಾಡಲ್ಲ, ಆ ರೀತಿಯೆಲ್ಲ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹೊಂದಾಣಿಕೆ, ಏನೋ ಒಂದು ಅವ್ರು ನಿಮಗೆ ಮನಸ್ಸಿಗೆ ನೋವು ಮಾಡಿದ್ರೂ ಕೂಡ ತಲೆ ಕೆಡಿಸ್ಕೋಬೇಡಿ. ಹೊಂದಾಣಿಕೆಯಿಂದ ಇದ್ದರೆ ಮುಂದಿನ ದಿನಗಳು ಅವ್ರಿಗೆ ಅರ್ಥ ಆಗ್ಬಿಡುತ್ತೆ. ಹಾಗಾಗಿ ಆ ರೀತಿ ದಿನವನ್ನು ಇವತ್ತು ಕಳಿಬೇಕಾಗುತ್ತೆ ವೃಶ್ಚಿಕ ರಾಶಿಯವರು. ಧನುರಾಶಿಯವರಿಗೆ ನೋಡಿದಾಗ ಮನೋರಂಜನೆಗೋಸ್ಕರ ಹೆಚ್ಚು ಸಮಯ ಕಳೆಯಿರಿ ಅಂತ ಹೇಳ್ತಾ ಇತ್ತು ಇವತ್ತು ಧನುಸ್ಸು ರಾಶಿಯವರು. ಇವತ್ತು ಏನಾದರೂ ನಿಮಗೆ ಒಂದು ಸ್ವಲ್ಪ ಏನಾದರೂ ಮಾನಸಿಕವಾಗಿ ಸ್ವಲ್ಪ ಒಂದೊಂದು ಭಯದ ವಾತಾವರಣನೋ ಏನೋ ಸುಸ್ತಾಗಿದ್ದು ದಣಿದಿರ್ತೀರ, ಸ್ವಲ್ಪ ಆರಾಮಾಗಿರ್ಲಿಕ್ಕೆ ಶುಭ ದಿನ ಅಂತ ಹೇಳ್ತಾರೆ. ಹಣಕಾಸು ಕೂಡ ಹಣದ ವಿಚಾರವಾಗಿ ಅನುಕೂಲ ಇದೆ, ಏನು ತಲೆ ಕೆಡಿಸ್ಕೋಬೇಡಿ, ಚಿಂತೆ ಮಾಡಬೇಡಿ. ಏನೋ ಹಣದ ವಿಚಾರವಾಗಿ ತೊಂದರೆ ಆಗಿದ್ದು ಯಾರೋ ಸಾಲ ಸಾಲ ಕೇಳೋಕೆ ಬ ಬರ್ತಾರೆ, ಅಥವಾ ಯಾರೋ ದುಡ್ಡು ಕೊಟ್ಬಿಟ್ಟಿದ್ದಾರೆ, ಇಸ್ಕೊ ಇವತ್ತು ಕೊಡ್ತೀನಿ ಅಂತ ಹೇಳಿರ್ತೀರ, ಆದರೆ ಏನು ತಲೆ ಕೆಡಿಸ್ಕೋಬೇಡಿ, ಇವತ್ತು ಎಲ್ಲ ಸುಲ ಸುಗಮವಾಗಿ ಆಗುತ್ತೆ ಇವತ್ತು ಧನುರಾಶಿಯವರಿಗೆ. ಮಕರ ರಾಶಿಯವರಿಗೆ ನೋಡಿದಾಗ ವ್ಯಾಪಾರ ವ್ಯವಹಾರದಲ್ಲಿ ಚೇತರಿಕೆ ಕಂಡು ಬರೋದು ಅಂತ ಹೇಳ್ತಾರೆ. ಮಕರ ರಾಶಿಯವರಿಗೆ ನಿಮಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಅಂತ ಹೇಳ್ತಾರೆ. ಒಳ್ಳೆ ದಿನ ಅಲ್ವಾ? ಯಾಕಂದರೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ ನಿಮಗೆ. ಯಾಕಂದರೆ ಒಂದು ಇನ್ನೊಂದು ದಿನಗಳಲ್ಲಿ ಸ್ವಲ್ಪ ವ್ಯಾಪಾರ ನಷ್ಟ ಆಗಿರ್ಬೋದು, ಏನೋ ತೊಂದರೆ ಆಗಿರ್ಬೋದು, ಅದು ಅದಕ್ಕೆ ಲಾಭಾಂಶ ಬರದಲ್ಲೇ ಇರ್ಬೋದು. ಇವತ್ತು ನಿಮಗೆ ಲಾಭಾಂಶವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಸರ್ಕಾರಿ ಕೆಲಸದಲ್ಲಿ ಕೂಡ ಕಾರ್ಯಸಿದ್ಧಿ. ಮಕರ ರಾಶಿಯವರು ಶುಭಪ್ರದವಾಗಿರುವಂಥ ದಿನ ಇವತ್ತು. ಗೌರ್ಮೆಂಟ್ ವಿಚಾರದಲ್ಲಿ ಏನಾದರೂ ಇತ್ತು ಅಂದರೆ ವ್ಯವಹಾರಗಳಿದ್ದರೆ ಮಾಡ್ಕೊಳ್ಬೋದು ನೀವು, ನಿಮಗೆ ಬೇಗ ಕೆಲಸಗಳಾಗುತ್ತೆ ಇವತ್ತು ಮಕರ ರಾಶಿಯವರಿಗೆ. ಕುಂಭರಾಶಿಯವರಿಗೆ ನೋಡಿದಾಗ ನಿಮ್ಮ ಅನೇಕ ಕೆಲಸ ಕಾರ್ಯಗಳು ನಿರೀಕ್ಷಿತ ರೂಪದಲ್ಲಿ ನಡೆದು ಹೋಗಲಿದೆ ಅಂತ ಹೇಳ್ತಾ ಇದೆ. ಒಳ್ಳೆ ವಿಚಾರ ಕುಂಭರಾಶಿಯವರಿಗೂ ಕೂಡ. ಯಾವುದೋ ಒಂದು ಕೆಲಸ ಕಾರ್ಯ ತುಂಬ ಯಾವುದಾದ್ರೂ ಆಗ್ಬೋದು, ಅದು ನಿಮಗೆ ಗೊತ್ತೇ ಇರಲ್ಲ, ಆ ರೀತಿ ಆ ಒಂದು ಕೆಲಸ ಆಗಿರುವಂಥದ್ದು ಆಗುತ್ತೆ. ಇನ್ನು ಮನೆಯಲ್ಲಿ ಮನಸ್ತಾಪ ಆಗುವ ಸಾಧ್ಯತೆ ಇದೆ. ಆದರೆ ನೋಡಿ, ಮನೆಯಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಬೇಕು, ಮನಸ್ತಾಪದ ಒಂದು ಸನ್ನಿವೇಶ ಎದುರಿಸಬೇಕು. ವಿನಾಕಾರಣ ಯಾವುದೋ ಒಂದು ಮಾತಿಗೆ ಮಾತು ಬರೋದು ಆ ರೀತಿಯೆಲ್ಲ ಆಗುತ್ತೆ. ಸ್ವಲ್ಪ ಜಾಗ್ರತೆ ವಹಿಸಿದ್ರೆ ಒಳ್ಳೆಯದು ಅಂತ. ಆರ್ಥಿಕವಾಗಿ ಖರ್ಚುಗಳು ಕೂಡ ಹೆಚ್ಚಾಗುವ ಸಂಭವ. ಕುಂಭರಾಶಿಯವರು ಗಮನದಲ್ಲಿಟ್ಕೊಳ್ಳಿ, ಖರ್ಚಿನ ಮೇಲೆ ಕಡಿವಾಣ ಹಾಕಬೇಕು. ಮನೆಯಲ್ಲಿ ಮಾತನಾಡುವಾಗ ಕೂಡ ಸ್ವಲ್ಪ ಜಾಗ್ರತೆ ವಹಿಸಿದ್ರೆ ತುಂಬ ಅನುಕೂಲ ಆಗುತ್ತೆ. ಕಡೆಯ ರಾಶಿ ಮೀನರಾಶಿಯವರಿಗೆ ನೋಡೋಣ. ಆಯಿತು, ಬಹುದಿನಗಳ ಬಳಿಕ ಅಭಿವೃದ್ಧಿ ಮೀನರಾಶಿಯವರಿಗೆ. ಯಾಕಂದರೆ ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂದರೆ ಜನ್ಮದಲ್ಲಿ ಶನಿಯ ಪ್ರಭಾವದಿಂದ ಕೆಲವೊಂದು ನಿಧಾನಗತಿಯ ಕೆಲಸ ಕಾರ್ಯಗಳಾಗ್ತಾ ಇರುತ್ತೆ. ಇವತ್ತು ಸ್ವಲ್ಪ ಗ್ರಹಣದ ನಂತರ ಕೆಲವೊಂದು ಬದಲಾವಣೆಯನ್ನು ನೋಡ್ತಾ ಇದ್ದೀವಿ. ಹಾಗಾಗಿ ಸ್ವಲ್ಪ ಇವತ್ತು ಅಭಿವೃದ್ಧಿಯ ಸಂಕೇತ. ಇವತ್ತು ಯಾರೋ ಒಂದು ಕೆಲಸ ಆಗ್ಬಿಡುತ್ತೆ ನಿಮಗೆ, ಇಷ್ಟು ದಿನ ಆಗದಲ್ಲೇ ಇರುವಂಥದ್ದು. ಮಾತಿನಲ್ಲಿ ಹೆಚ್ಚಿನ ಜಾಗೃತೆ ವಹಿಸಬೇಕಾದ್ರೆ ನೋಡಿ, ಮಾತು ಮಾತೇ ಇಂಪಾರ್ಟೆಂಟ್ ನಮಗೆ. ಮಾತೇ ಮಾಣಿಕ್ಯ ಅಂತ ಹೇಳ್ತಾ ಇರ್ತಾರೆ ನೀವು ನೋಡ್ಬೇಕು, ನೀವು ಹಿರಿಯರು ಕೇಳ್ ಹೇಳ್ತಾ ಇರ್ತಾರೆ ಯಾವತ್ತು ಮಾತೇ ಮಾಣಿಕ್ಯ ಅಂತಾರೆ. ಹಾಗಾಗಿ ಮಾತಿನ ಮೇಲೆ ನಿಗಾ ವಹಿಸಿ ಇವತ್ತು ನಿಮಗೆ ಅನುಕೂಲಗಳನ್ನ ನೀವು ಪಡ್ಕೊಳ್ಬೋದು ಮೀನರಾಶಿಯವರು. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೂಡ ಹರಿಸ್ಬೇಕು. ಯಾರೆಲ್ಲ ಮೀನರಾಶಿಗಳಿದ್ರೆ ಗಮನದಲ್ಲಿಟ್ಕೊಳ್ಳಿ, ಮಾತಿನ ಮೇಲೆ ನಿಗಾ ಇರಬೇಕು, ಆರೋಗ್ಯದ ಕಡೆ ಗಮನ ಇರಬೇಕು. ಇನ್ನೆಲ್ಲ ಕೂಡ ಶುಭಪ್ರದ ಇರುವಂಥದ್ದು ಮೀನರಾಶಿಯವರಿಗೆ.
ವೀಕ್ಷಕರೇ, ಪ್ರತಿದಿನವೂ ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ಗುರುಜಿಯವರು ತಿಳಿಸ್ತಾ ಬಂದಿದ್ದಾರೆ. ಈಗಂತೂ ಭಾದ್ರಪದ ಮಾಸದ ಕೃಷ್ಣ ಪಕ್ಷ ಆರಂಭವಾಗ್ತಾ ಇದೆ. ಹಾಗಾಗಿ ಪಿತೃಪಕ್ಷದ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ, ಸಾಕಷ್ಟು ಮಾಹಿತಿಯನ್ನ ಗುರುಜಿಯವರು ತಿಳಿಸ್ಕೊಡ್ತಾರೆ. ಹಾಗಾಗಿ ಕೇಳೋಣ ಗುರುಗಳೇ.
ನೋಡಿ, ಸಾಮಾನ್ಯವಾಗಿ ನಮ್ಮ ಹಿಂದೂ ಸಂಪ್ರದಾಯ ಎಷ್ಟು ಶ್ರೇಷ್ಠತೆ ಅಂತ ನಮಗೆಲ್ಲರಿಗೂ ಕೂಡ ಇವತ್ತು ಕೂಡ ಗೊತ್ತಾಗಿರೋದು ನಿನ್ನೆನೆ. ಯಾಕಂದರೆ ನಾವೆಲ್ಲ ಹೇಳ್ತಾ ಇದ್ದೀವಿ, ಏನು ಒಂದು ರಾಹುಗ್ರಸ್ತ ಚಂದ್ರಗ್ರಹಣ ಆಗ್ತಾ ಇದೆ, ರಕ್ತಚಂದ್ರ, ಬ್ಲಡ್ ಮೂನ್ ಅಂತ, ರೆಡ್ ಮೂನ್ ಅಂತೆಲ್ಲ, ಅದನ್ನೆಲ್ಲ ನಾವು ಕಣ್ಣಾರೆ ನೋಡಿದ್ದೀವಿ.
ಚಂದ್ರಗ್ರಹಣ.
ನಾವು ಎಷ್ಟು ವಿಶೇಷತೆ ಅಲ್ವಾ, ಯಾಕಂದ್ರೆ ಅದು ನೋಡಿದಾಗ್ಲೇ ಅದು ಅನುಭವ ಆಗುವಂಥದ್ದು. ಎಷ್ಟೋ ಜನ ಮಾತಾಡ್ತಿರ್ತಾರೆ, ಏನಿದೆಲ್ಲ ಏನಿದೆಲ್ಲ ನಾವು ನಂಬಬೇಕಾ ಅಂತ. ನಾವು ಈ ಸಂಪ್ರದಾಯನ ಆಚರಣೆಯಲ್ಲಿ ನಾವು ಇರೋದೇ ನಮ್ಗೆ ಅದೃಷ್ಟದ ಒಂದು ಸಂಕೇತ ಅಂತ ಭಾವಿಸ್ಬೇಕು ನಾವು.
ಹ್ಮ್
ಹಾಗಾಗಿ ನೋಡಿ, ನಮ್ಮ ಈಗ ಹಿಂದೆ ಶ್ರಾವಣ ಮಾಸ ನೋಡಿದ್ವಿ. ಶ್ರಾವಣ ಮಾಸದಲ್ಲಿ ಎಷ್ಟೆಲ್ಲ ಹಬ್ಬ ಹರಿದಿನಗಳು ಬಂತು. ಅಥವಾ ಶ್ರಾವಣ ಮಾಸ ಆದ ತಕ್ಷಣ ಭಾದ್ರಪದದಲ್ಲಿ ಶುಕ್ಲ ಪಕ್ಷದಲ್ಲಿ ನಾವು ಈ ಗಣಪತಿಯ ಗೌರಿಯ ಆಚರಣೆಗಳು ಮಾಡ್ಕೊಂಡ್ವಿ. ಕೃಷ್ಣ ಪಕ್ಷ ಬರ್ತಾ ಇದೆ. ಹಿಂದೆ ನಾವು ಒಂದು ಶಿವ ವಿಷ್ಣುವಿಗೆ ವಿಶೇಷವಾಗಿರುವಂಥ ಪೂಜೆ ಪುನಸ್ಕಾರಗಳಾಯಿತು. ಈಗ ಗಣಪತಿಗೆ ಪೂಜೆ ಪುನಸ್ಕಾರಗಳಾಯಿತು. ಶ್ರಾವಣ ಭಾದ್ರಪದ ಮಾಸದಲ್ಲಿ ಈಗ ಗಣ ಅಂದರೆ ಈಗ ಪಿತೃಗಳಿಗೂ ಕೂಡ ನಾವು ಪೂಜೆಗಳು ಮಾಡ್ತಾ ಇದ್ದೀವಿ. ಒಂದು ಕಡೆ ಗಣಪತಿ ಆದಮೇಲೆ ಶುಕ್ಲ ಪಕ್ಷದಲ್ಲಿ ಗಣಪತಿ ಆರಾಧನೆ, ಸ್ವರ್ಣಗೌರಿ ಆರಾಧನೆ ಆಯಿತು. ತದನಂತರ ಕೃಷ್ಣ ಪಕ್ಷದಲ್ಲಿ ಪಿತೃಗಳಿಗೆ ಸಂಬಂಧಪಟ್ಟಂಥ ಪೂಜೆ ಪುನಸ್ಕಾರಗಳು ಮಾಡ್ತಾ ಇದ್ದೀವಿ. ಶ್ರಾವಣ ಭಾದ್ರಪದ ಆಶ್ವೀಜ ಮಾಸ ಬರುತ್ತೆ ಮುಂದೆ ನಿಮಗೆ, ಅದರಲ್ಲಿ ನವರಾತ್ರಿಗಳು ನೋಡ್ತೀವಿ ನಾವು. ಯಾಕೆಂದರೆ ಶಕ್ತಿ ದೇವತೆಗಳ, ಯಾಕೆಂದರೆ ನಾವು ದೇವತೆಗೂ ಕೂಡ ಅಷ್ಟೇ ಒಂದು ಮಹತ್ವ ನಮ್ಮ ಸಂಪ್ರದಾಯದಲ್ಲಿ. ಅದಾದಮೇಲೆ ಕಾರ್ತೀಕ ಮಾಸಗಳು ನೋಡ್ತೀವಿ. ಯಾಕಂದರೆ ಒಂದೊಂದು ಮಾಸದಲ್ಲೂ ಕೂಡ ಎಷ್ಟು ಚೆನ್ನಾಗಿ ಒಂದು ಒಂದು ವಿಭಜನೆ ಮಾಡಿ ನಮಗೆ ಒಂದು ಹಬ್ಬ ಹರಿದಿನಗಳು ಕೊಟ್ಟಿದ್ದಾರೆ ಅಂತ. ಕೆಲವರು ಹೇಳ್ಬೋದು, ಏನು ಹಬ್ಬ ಇದು, ಹಬ್ಬನೋ ಏನೋ ಎಲ್ಲರೂ ಹೇಳ್ತಾ ಇದ್ದಾರೆ, ಹಬ್ಬ ಎಲ್ಲರೂ ಮಾಡಬೇಕು, ನಾವು ಮಾಡ್ತಾಯಿದ್ದೀವಿ. ನೀವು ನಂಬಿ ಮಾಡ್ತಾಯಿದ್ದೀರೋ ನಮ್ದಲ್ಲೇ ಮಾಡ್ತಿದ್ದೀರೋ ಗೊತ್ತಿಲ್ಲ, ಆದರೆ ಮಾಡ್ತಾ ಇದ್ದೀರಲ್ವಾ. ನೋಡಿ, ಏನು ಇದರಿಂದ ಅನುಕೂಲಗಳು ತಿಳ್ಕೊಂಡ್ಬಿಡ್ಬೇಕು. ಈಗ ಗುರುಗಳು ಏನಿದೆ ದಿನ ಅಂತ ಏನಾದರೂ ಒಂದು ಹೇಳ್ತೀರಾ, ಹಬ್ಬ ಹಬ್ಬಗಳು ಬರುತ್ತೆ, ಎಲ್ಲರೂ ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇದ್ದಾರೆ, ಏನು ಉಪಯೋಗ? ನೋಡಿ, ಈಗ ಹಬ್ಬ ಅಂತ ಬಂದಾಗ ಒಂದು ನಮಗೆ ಅದು ಈಗ ದೇವರಿಂದ ಏನಾಗುತ್ತೋ ಅಥವಾ ಏನು ಅನುಕೂಲ ಆಗುತ್ತೋ ಅದು ಅದು ಬೇರೆ ಬಿಟ್ಬಿಡೋಣ. ಆದರೆ ಕುಟುಂಬದವ್ರ ಜೊತೆಗಿರ್ತೀವ, ಹಬ್ಬ ಅಂತ ಬಂದಾಗ ಹೊಸ ಬಟ್ಟೆನಾದರೂ ಬರುತ್ತಾ? ಒಂದು ಏನೋ ಒಳ್ಳೆ ಎಲ್ಲರೂ ಸೇರಿ ಕುಟುಂಬದವ್ರ ಜೊತೆ ಊಟ ಮಾಡ್ತೀವ ನಾವು, ಅಥವಾ ಎಲ್ಲರ ಜೊತೆ ನಾವೆಲ್ಲಾದರೂ ಹೊರಗಡೆ ಹೋಗುವಂಥದ್ದಿರುತ್ತಾ? ಹಾಗಾಗಿ ನೋಡಿ, ಎಲ್ಲರೂ ಕೂಡ ಈ ಒಂದು ಒಂದು ಆಚರಣೆ ಅಂತ ಬಂದಾಗ ತುಂಬ ವಿಶೇಷವಾಗಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಈ ಆಚರಣೆಗಳನ್ನ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಇನ್ನು ನಿನ್ನೆ ತಾನೇ ನಾವು ಈ ಚಂದ್ರಗ್ರಹಣವನ್ನು ಕೂಡ ನಾವು ನೋಡ್ಕೊಂಡಿದ್ವಿ. ಗ್ರಹಣದ ನಂತರ ಕೆಲವೊಂದು ಪರಿಹಾರಗಳನ್ನೆಲ್ಲರೂ ಕೂಡ ಮಾಡ್ಕೊಳ್ತಾ ಇದ್ದೀರಾ ನೀವು. ಈಗ ಸಾಮಾನ್ಯವಾಗಿ ಈ ಚಂದ್ರಗ್ರಹಣ ಆಗಿರೋದ್ರಿಂದ ಇವತ್ತು ಈ ಕೆಲವೊಂದು ಪರಿಹಾರಗಳನ್ನು ಕೂಡ ನಾನು ತಿಳಿಸ್ಬಿಡ್ತೀನಿ. ಇವತ್ತು ಪಿತೃಪಕ್ಷ ಪ್ರಾರಂಭ ಆಗ್ತಾದೆ, ಪಿತೃಗೆ ಸಂಬಂಧಪಟ್ಟಂಥ ಪೂಜೆ ಪುನಸ್ಕಾರ ನೀವು ಮಾಡ್ಕೊಳ್ಬೇಕು. ಅದರೊಟ್ಟಿಗೆ ಈ ದಿನ ನೀವು ಗ್ರಹಣಾಚರಣೆ ರಾತ್ರಿ ಅದು ಆಗಿರೋದ್ರಿಂದ ಈ ದಿನ ಬೆಳಿಗ್ಗೆ ನೀವು ಕೆಲವೊಂದು ದಾನಾದಿಗಳನ್ನು ಕೊಡೋದ್ರಿಂದ ಗ್ರಹಣದಿಂದ ನೀವು ಮುಕ್ತರಾಗ್ಬೋದು. ಆ ಗ್ರಹಣದಿಂದ ಬರುವಂಥ ಎಲ್ಲ ರಾಶಿಗಳಾಗ್ಬೋದು. ಈಗ ಇಂಥದ್ದೇ ರಾಶಿ ಕೆಲವರಿಗೆ ಹೇಳ್ತಾ ಇದ್ದಾರೆ, ಕೆಲವರಿಗೆ ಶುಭಪ್ರದ ಇದೆ, ಕೆಲವ್ರಿಗೆ ಅಶುಭ ಇದೆ, ಮಿಶ್ರ ಫಲಗಳು ಅಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರು ನಿಮಗೆ ಏನಾದರೂ ಮನಸ್ಸಿಗೆ ಬಂತಿಲ್ಲ, ನನಗೂ ಏನೋ ಒಂದು ದಾನ ಕೊಡಬೇಕು ನೋಡಿ, ಅವಶ್ಯಕವಾಗಿ ನೀವು ಈ ಅಕ್ಕಿಯನ್ನು ದಾನ ಮಾಡ್ಬೋದು. ಯಾಕಂದರೆ ಚಂದ್ರನಿಗೆ ನಾವು ಅಕ್ಕಿ ಧಾನ್ಯವನ್ನು ನೋಡ್ತೀವಿ.
ಇನ್ನು ಬೆಳ್ಳಿಯನ್ನು ದಾನ ಮಾಡೋದ್ರಿಂದ, ಬೆಳ್ಳಿಯ ಚಂದ್ರಗಳು ನಮಗೆ ಹೊರಗಡೆ ಒಂದು ಮಾರ್ಕೆಟಲ್ಲಿ ಸಿಗುತ್ತೆ, ಚಿಕ್ಕದಾಗಿ ಬೆಳ್ಳಿ ಚಂದ್ರ ಸಿಗ ಆ ಚಂದ್ರನ ಆಕಾರದಲ್ಲಿ ಬೆಳ್ಳಿಯಲ್ಲಿ ಮಾಡಿರ್ತಾರೆ, ಅದನ್ನು ತೆಗೆದುಕೊಳ್ಳುವಂಥದ್ದು. ಅದನ್ನು ಅಕ್ಕಿಯಲ್ಲಿ ಇಟ್ಟು ಪೂಜೆ ಮಾಡಿ ಕೊಡಬೇಕು ದಾನ. ಅದರೊಟ್ಟಿಗೆ ಈಗ ಬಿಳಿ ವಸ್ತ್ರವನ್ನು ಕೂಡ ದಾನ ಮಾಡೋದ್ರಿಂದ ಗ್ರಹಣದಲ್ಲಿ ಬರುವಂತಹ ಕೆಲವೊಂದು ತೊಂದರೆಗಳನ್ನು, ಯಾರು ಈಗ ಹೆಂಗೆ ಹೆಣ್ಮಕ್ಳು ಈಗ ಒಂದು ಒಂದು ಇದರಲ್ಲಾಗಿರ್ತೀರ ಅಥವಾ ಒಂದು ಹೆರಿಗೆಯ ಒಂದು ಸಂದರ್ಭ ಇರುತ್ತೆ, ಅಂಥವ್ರು ಯಾರೆಲ್ಲ ಇರ್ತೀರಾ ಅವ್ರಿಗೆ ತುಂಬ ವಿಶೇಷವಾಗಿ ಶುಭಪ್ರದ ಆಗುತ್ತೆ ಅಂತ ಹೇಳುತ್ತೆ. ಈಗ ಈ ಗ್ರಹಣಗಳು ಅಂತ ಬಂದಾಗ ಗರ್ಭಿಣಿಯರು ತುಂಬ ವಿಶೇಷವಾಗಿ ಸ್ವಲ್ಪ ಒಂದು ಒಂದು ಕಾಳಜಿ ವಹಿಸ್ಕೊಂಡಿರಬೇಕು ಅಂತೆಲ್ಲ ಹೇಳ್ತಾ ಇರುತ್ತೆ. ಹಾಗಾಗಿ ಈ ದಿನ ಆ ಗ್ರಹಣದ ವಿಚಾರವಾಗಿ ಯಾರೆಲ್ಲ ಇದ್ದೀರಾ, ನಿಮ್ಗೆ ಅನುಕೂಲಗಳಾದರೆ ಒಂದು ಬೆಳ್ಳಿಯಿಂದ ಮಾಡಿರುವಂಥ ಚಂದ್ರನನ್ನು ಒಂದು ಅಕ್ಕಿಯಲ್ಲಿ ಇಟ್ಟು ಒಂದು ಬಿಳಿ ವಸ್ತ್ರವನ್ನು ಕೂಡ ಇಟ್ಕೊಂಡು ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ದಾನ ಮಾಡೋದ್ರಿಂದ ಗ್ರಹಣದಲ್ಲಿ ಬರುವಂಥ ಗೋಚಾರ ಫಲದಿಂದ ಇರುವಂಥ ಕೆಲವೊಂದು ಒಳ್ಳೆಯ ವಿಚಾರನೋ ಅಥವಾ ಕೆಟ್ಟದಾಗ್ಬೋದು. ಕೆಲವರಿಗೆ ಒಳ್ಳೆಯದಂತಿದೆ, ಕೆಲವರು ಹೇಳ್ತಾವ್ರೆ ಈಗ ನಿಮಗೆ ಕೆಲವು ರಾಶಿಗೆ ಒಳ್ಳೇದಂತಿದೆ, ಗುರುಗಳು ಒಳ್ಳೆಯದು ಗ್ರಹ ಗ್ರಹಚಾರ ಗ್ರಹಣ ಆದ್ಮೇಲೆ ಒಳ್ಳೇದಂತ ಹೇಳಿದ್ರು ಕೂಡ ನಮಗೇನು ಅನುಕೂಲಗಳಾಗ್ತಾ ಇಲ್ಲ ಅಂತಂದರೆ, ಹಾಗಾಗಿ ಈ ಒಂದು ಕೆಲವೊಂದು ಸಣ್ಣ ಪುಟ್ಟ ಪರಿಹಾರಗಳು ಮಾಡಿಕೊಟ್ರೆ ಅನುಕೂಲಗಳಾಗುತ್ತೆ ಅಂತ. ಇನ್ನು ಪಿತೃಪಕ್ಷ, ಇದು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂಥದ್ದು. ನೋಡಿ, ಒಂದು ಮಾಸದಲ್ಲಿ ಎರಡು ಪಕ್ಷಗಳನ್ನು ನೋಡ್ತೀವಿ. ಈ ಅಮಾವಾಸ್ಯೆಯ ನಂತರ ನಾವು ಶುಕ್ಲ ಪಕ್ಷವನ್ನು ನೋಡುವಂಥದ್ದು. ಈ ಎಲ್ಲ ಮೊನ್ನೆ ಆಗಿರೋ ಅಮಾವಾಸ್ಯೆ ನಂತರ ನಾವು ಶುಕ್ಲ ಪಕ್ಷದಲ್ಲಿ ನಾವು ಕಳೆದಿದ್ದೀವಿ. ಈಗ ಕೃಷ್ಣ ಪಕ್ಷ ಪ್ರಾರಂಭ ಆಗ್ತಿದೆ. ಈ ದಿನದಿಂದ ಕೃಷ್ಣ ಪಕ್ಷ ಪ್ರಾರಂಭ, ಭಾದ್ರಪದ ಮಾಸದ ಕೃಷ್ಣ ಪಕ್ಷ ನಾವು ಪ್ರಾರಂಭದ ದಿನದಿಂದನೂ ಕೂಡ ಹದಿನೈದು ದಿನಗಳ ಕಾಲ ನಾವು ಇದನ್ನು ನಾವು ಪಿತೃಪಕ್ಷ ಅಂತ ನಾವು ಹೇಳ್ತೀವಿ. ಪಿತೃಗಳಿಗೆ ಒಂದು ಎಡೆ ಇಡುವಂಥದ್ದು, ಕೆಲವು ಕಡೆ ನಾವು ಎಡೆ ಇಡ್ತಾರೆ ಅಂತ ಹೇಳ್ತಾರೆ, ಕೆಲವು ಕಡೆ ಪಕ್ಷ ನಾವು ಮಾಡ್ತಿದ್ದೀವಿ ಅಂತ ಹೇಳ್ತಾರೆ, ಕೆಲವರು ಅದನ್ನು ಅವರು ನಮ್ಮ ಹಿರಿಯರ ಪೂಜೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಹಿರಿಯರ ಪೂಜೆ ಮಾಡೋದ್ರಿಂದ ಪಿತೃದೋಷ ನಮಗೆ ಆ ಒಂದು ಸಂಪೂರ್ಣವಾಗಿ ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಏನು ಗುರುಗಳೇ ಪಿತೃಪಕ್ಷ ಅಂತ ಕೇಳ್ಬೋದು. ಈಗ ಪಿತೃದೋಷ ಯಾಕೆ ಬರುತ್ತೆ? ಜಾತಕ ನೋಡಿ, ಒಂದು ಜಾತಕ ರೀತಿಯ ಬರುವಂಥ ದೋಷಗಳಿದ್ರೆ, ಇನ್ನು ಕೆಲವೊಂದು ಸಂಸ್ಕಾರದಿಂದ ಬರುವಂತಹ ದೋಷಗಳಿರ್ತವೆ. ಯಾರಿಗೆ ಒಂದು ಮರಣ ಹೊಂದಿರೋರಿಗೆ ಯಾರಿಗೆ ಸಂಸ್ಕಾರಗಳಾಗಿರಲ್ಲ, ಅದರಿಂದನೂ ಕೂಡ ಪಿತೃದೋಷ ಪಿತೃಶಾಪ ಅಂತ ಹೇಳ್ತಾರೆ. ಒಂದು ಅರ್ಥ ಮಾಡ್ಕೊಳ್ಬೇಕು ಇದು ಯಾವ ರೀತಿ ಬರುತ್ತೆ ಅಂತ. ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ ಒಂದು ಮಾತಿದೆ. ಏನು ಋಣ? ಪಿತೃ ಋಣ ಆಗ್ಬೋದು, ಋಷಿ ಋಣ, ದೇವಋಣ ಅಂತ ಎಲ್ಲ ಇರುತ್ತೆ. ಹಾಗಾಗಿ ನಾವು ಒಂದು ಮಗು ಜನನ ಆಗಬೇಕು, ಒಂದು ಮನೆಯಲ್ಲಿ ಒಂದು ವಂಶ ಒಂದು ವಂಶ ಉದ್ಧಾರ ಆಗಬೇಕಂದ್ರೆ ಮಗು ಜನನ ಆಗಬೇಕು. ಮಗು ಜನನ ಆಗಬೇಕು ಅಂದರೆ ಪಿತೃಗಳ ಆಶೀರ್ವಾದ ಇರಬೇಕು ಅಂತ ಹೇಳ್ತಾರೆ. ನೋಡಿ, ಹಿಂದೆ ಇವಾಗಲೂ ಕೂಡ ಯಾರಾದರೂ ಮಗು ಹುಟ್ಟಿದ್ರೆ ನಮ್ಮ ತಾತ ಮುತ್ತಾತರ ಹೆಸರುಗಳನ್ನ ಇಡ್ತಾ ಇರ್ತಾರೆ, ತಮ್ಮ ಮುತ್ತ ಮುತ್ತಜ್ಜಿ ಹೆಸರುಗಳು ಆ ರೀತಿಯಲ್ಲಿ ಇಡೋದು ಇವಾಗಲೂ ಕೂಡ ವಾಡಿಕೆ ಇದೆ. ಯಾಕಂದರೆ ನಮ್ಮ ಹಿರಿಯರೇ ಯಾರೋ ಮತ್ತೆ ಹುಟ್ಟು ಬಂದಿದ್ದಾರೆ ಅಂತ ಒಂದು ನಂಬಿಕೆ ನಮ್ಮಲ್ಲಿ. ಆ ರೀತಿ ಏನಾದರೂ ಪಿತೃ ಶಾಪದಿಂದ ಏನಾದರೂ ಹುಟ್ಟಿದ್ರೆ ಗ್ರಹ ಅಥವಾ ಗ್ರಹಚಾರ ಫಲದಲ್ಲಿ ಏನಾದರೂ ಜಾತಕ ರೀತಿಯ ನಾವು ಪಿತೃಗೆ ಸೂರ್ಯನನ್ನು ನೋಡ್ತೀವಿ, ಪಿತೃಕಾರಕ ಅಂತ ಹೇಳ್ತೀವಿ. ಸೂರ್ಯಗ್ರಹ ಏನಾದರೂ ಜಾತಕ ರೀತಿಯ ನೀಚ ಸ್ಥಾನದಲ್ಲಿದ್ದು ಏನಾದರೂ ಆ ಒಂದು ಒಂದು ನೀಚ ಗ್ರಹಗಳ ದೃಷ್ಟಿ ಸೂರ್ಯನಿಗಿದ್ರೆ ಈಗ ಸಾಮಾನ್ಯವಾಗಿ ನಿಮಗೆ ಪಿತೃದೋಷ ಇದೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಮಾ ಒಂದು ಒಂದು ಏನು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ನೀವು ಮಾಡಿಕೊಂಡಾಗ ನಿಮ್ಗೇನಾಗುತ್ತೆ, ಪಿತೃದೋಷಗಳು ಕಡಿಮೆ ಆಗುತ್ತೆ. ಗುರುಗಳು ಏನು ಇದರಿಂದ ಅನುಕೂಲಗಳು ಅಥವಾ ಏನು ಅನಾನುಕೂಲಗಳಾಗುತ್ತೆ ನೀವು ಕೇಳ್ಬೋದು. ಗುರುಗಳು ಈಗ ಕೆಲವರು ಹೇಳ್ತಾ ಇರ್ತಾರೆ, ಮನೆಯಲ್ಲಿ ಏನಾಗುತ್ತೆ ಅಭಿವೃದ್ಧಿನೇ ಇರಲ್ಲ, ಕೆಲವರಿಗೆ ಮದುವೆನೇ ಆಗ್ತಾ ಇರಲ್ಲ, ಮನೆಯಲ್ಲಿ ತುಂಬ ಒಂದು ಮೂವತ್ತು ಮೂವತ್ತೈದು ವರ್ಷ ಆದರೂ ಕೂಡ ಮದುವೆ ಆಗೋದಿಲ್ಲ. ಅವ್ರಿಗೇನು ಕೇ ಯಾರನ್ನೋ ಒಬ್ರು ಕೇಳ್ತಾರೆ, ಯಾರೋ ಏನೋ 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 ಹೇಳ್ತಾ ಇರ್ತಾರೆ. ಕೆಲವೊಂದು ನಿಮ್ಮ ಮನೇಲಿ ವಾಸ್ತು ದೋಷ, ಅದಕ್ಕೆ ನಿಮಗೆ ಮದುವೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ, ಅಥವಾ ಏನೋ ಒಂದು ಜಾತಕ ರೀತಿ ಕುಜದೋಷ ಇದೆ ಅಂತ ಹೇಳ್ತಾರೆ. ಎಲ್ಲ ಕೂಡ ಹೇಳಿದ್ರು, ಎಲ್ಲ ಪರಿಹಾರ ಮಾಡಿಕೊಂಡ್ರೆ ನಮ್ಗೆ ಆಗ್ತಾ ಇಲ್ಲ ಅಂತಂದರೆ ಕೆಲವೊಂದು ಪಿತೃವಿಗೆ ಸಂಬಂಧಪಟ್ಟಂಥದ್ದು ಕೂಡ ನಮಗೆ ಆ ಪಿತೃಶಾಪದಿಂದನೂ ಕೂಡ ಕೆಲವೊಂದು ತೊಂದರೆಗಳು, ಶುಭ ಕಾರ್ಯಗಳು ಮನೇಲಿ ನಡೀಲಿಕ್ಕಾಗಲ್ಲ. ನೋಡಿ, ಯಾವುದೋ ಕೆಲವರು ಇರ್ತಾರೆ, ಒಂದು ಎರಡು ಮೂರು ವರ್ಷ ನಾಲ್ಕು ಐದು ವರ್ಷ ಆದರೂ ಕೂಡ ಯಾವುದೂ ಶುಭ ಕಾರ್ಯ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ. ಏನೇ ಆಗಲಿ ಯಾವುದೂ ಶುಭ ಕಾರ್ಯ ಅವ್ರ ಮನೇಲಿ ನಡೆಯಲ್ಲ. ಏನೋ ತೊಂದರೆ, ಈಗ ಮದುವೆಗೆ ಇನ್ನೇನು ಕೂಡಿರುತ್ತೆ ಬಿಟ್ಟೋಗುವಂಥದ್ದು, ಅಥವಾ ಈ ಮ ಸಂತಾನ ವಿಚಾರದಲ್ಲಿ ತೊಂದರೆಗಳಾಗುವಂಥದ್ದು, ಅಥವಾ ವ್ಯಾಪಾರ ಉದ್ಯೋಗ ನೋಡಿ ತುಂಬ ಚೆನ್ನಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ಯಾವುದೋ ಒಂದು ಎಲ್ಲ ಚೆನ್ನಾಗಿ ಅದ್ರ ಬಗ್ಗೆ ತಿಳುವಳಿಕೆ ಇದ್ದೇನೆ ಎಷ್ಟೋ ಜನ ಆ ವ್ಯಾಪಾರದಲ್ಲಿ ನಷ್ಟ ಹೊಂದಿರೋದನ್ನ ನೋಡಿರ್ತೀವಿ. ತುಂಬ ತಿಳುವಳಿಕೆ ಇರುತ್ತೆ, ಅದ್ರ ಬಗ್ಗೆ ಗೊತ್ತು, ವ್ಯಾಪಾರದಲ್ಲಿ ಕಷ್ಟ ನಷ್ಟ ನೋವು ನಲಿವುಗಳು ಎಲ್ಲ ತಿಳ್ಕೊಂಡೇ ಇರ್ತಾರೆ. ಆದರೆ ಏನಾಗುತ್ತೆ, ಅದರಲ್ಲಿ ನಷ್ಟ ಹೊಂದು ಬಿಡ್ತಾರೆ. ಈ ರೀತಿ ಎಲ್ಲ ಕೆಲವೊಂದು ನಿಮಗೆ ತೊಂದರೆಗಳು ಏನಾದರೂ ಆಗ್ತಾ ಇತ್ತು ಅಂತಂದರೆ ಈ ಒಂದು ಹದಿನೈದು ದಿನಗಳ ಕಾಲ ನೀವು ಪಿತೃಗಳಿಗೆ ಸಂಬಂಧಪಟ್ಟಂತಹ ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ನಾವು ಯಾವುದೋ ಹಬ್ಬದಲ್ಲಿ ಈ ಪಿತೃಪೂಜೆಗಳು ನಾವು ಮಾಡ್ತೀವಿ ಅಂತ. ಹಬ್ಬ ಅಂದರೆ ಈಗ ಯಾವುದಾದ್ರೂ ಈಗ ಯುಗಾದಿಗಳಲ್ಲಿ ಕೆಲವು ಮಾಡ್ತಾರೆ, ದೀಪಾವಳಿಗಳಲ್ಲಿ ಕೆಲವರು ಮಾಡ್ತಾ ಇರ್ತಾರೆ. ನಿಮ್ಮ ನಿಮ್ಮ ಸಂಪ್ರದಾಯ ನೀವು ಅವಾಗ ಮಾಡ್ಕೊಳ್ಳಿ. ಅವಾಗ ಮಾಡಿದ್ರು ಕೂಡ ಕೆಲವೊಂದು ಈ ಒಂದು ಮಾಸಗಳಲ್ಲಿ, ಯಾಕಂದರೆ ಈ ಒಂದು ನಮಗೆ ಆ ಒಂದು ಎಲ್ಲ ತಿಥಿ ಕೂಡ ಬಂದು ಹೋಗ್ಬಿಡುತ್ತೆ ಹದಿನೈದು ದಿನಗಳಲ್ಲಿ. ಅವು ನಿಮ್ಮಲ್ಲಿ ಯಾರು ಮರಣ ಹೊಂದಿರ್ತಾರೆ, ಯಾವ ತಿಥಿಯಲ್ಲಿ ಮರಣ ಹೊಂದಿದ್ದಾರೆ ಆ ದಿನ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಅವರು ಅನುಕೂಲ ಆಗುತ್ತೆ, ತುಂಬ ಬೇಗನೆ ಫಲ ಸಿಗುತ್ತೆ, ಪಿತೃಗಳ ಆಶೀರ್ವಾದ ಸಿಗುತ್ತೆ ಅಂತ. ತುಂಬ ಇಂಪಾರ್ಟೆಂಟು ಪಿತೃಗಳ ಹಿರಿಯರ ಆಶೀರ್ವಾದ ಅಂತ. ನೋಡಿ, ನೀವು ಏನೇ ಒಂದು ಶುಭ ಕಾರ್ಯ ಮಾಡಲಿ ಅಥವಾ ಎಲ್ಲಾದರೂ ಹೋಗಲಿ, ಹಿರಿಯರಿಂದ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಈಗ ಮನೆಯಲ್ಲಿ ಒಂದು ಮದುವೆನೋ ಅಥವಾ ಏನೋ ನಾಮಕರಣ ಮಾಡ್ತಿದ್ವಿ ಅಂದರೆ ಹಿರಿಯರೆಲ್ಲ ಬಂದು ನಮ್ಗೆ ಆಶೀರ್ವಾದ ಮಾಡಿ ಹೋಗ್ತಾರೆ. ಹಿರಿಯರಿಗೆ ಅಷ್ಟು ಒಂದು ಮಹತ್ವ ನಮ್ಮ ಸಂಪ್ರದಾಯದಲ್ಲಿ ಇರುವಂಥದ್ದು. ನಾವು ತಂದೆ ತಾಯಿಗಳನ್ನು ಅಥವಾ ಗುರು ಹಿರಿಯರನ್ನು ತುಂಬ ಒಂದು ಪೂಜ್ಯನೀಯ ಭಾವದಿಂದ ನಾವು ನೋಡ್ತೀವಿ. ನಾವು ಅವರ ಆಶೀರ್ವಾದ ಇದ್ರೇ ನಮ್ಮ ಒಂದು ಕೆಲಸ ಕಾರ್ಯಗಳು. ಈಗ ಈಗ ನೋಡಿ, ಯಾರಾದರೂ ತಂದೆ ತಾಯಿಗಳ ಹತ್ರ ಹೋಗಿ ನಮಸ್ಕಾರ ಮಾಡ್ಕೊಳ್ಳಿ, ನಮ್ಗೆ ಎಷ್ಟು ಮನಸ್ಸಿಗೆ ಒಂದು ಸಂತೋಷ ಆಗ್ಬಿಡುತ್ತೆ, ಏನೋ ಒಂದು ಏನೋ ಒಂದು ವೈಬ್ರೇಷನ್ ನಮಗೆ ಪ್ರಾರಂಭ ಸ್ಟಾರ್ಟ್ ಆಗುವಂಥದ್ದಾಗುತ್ತೆ. ಹಾಗಾಗಿ ಮನೆಯಲ್ಲಿ ಇದ್ರ ಜೊತೆ ನೋಡಿ ನೆಗೆಟಿವ್ ಎನರ್ಜಿ ಅಂತ ಹೇಳ್ತಾರೆ. ತುಂಬ ಗುರುಗಳ ಏನೋ ಮಂಕಾಗುತ್ತೆ, ತುಂಬ ಆರೋಗ್ಯ ತಪ್ತಾ ಇರ್ತಾರೆ ಮನೆಯಲ್ಲಿ, ಯಾವ ಕೆಲಸ ಕಾರ್ಯ ಕೂಡ ಆಗ್ತಾ ಇಲ್ಲ, ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ತೊಂದರೆ ಆಗ್ತಾ ಇದೆ ಅಂತ ಹೇಳಿದಾಗ ನೀವು ತಿಳ್ಕೊಳ್ಬೇಕು, ಏನಾದ್ರು ನಿಮ್ಮ ಒಂದು ಕುಟುಂಬದಲ್ಲಿ ಏನಾದರೂ ಯಾವುದಾದ್ರು ಸಂಸ್ಕಾರ ಆಗ್ದಲೆ. ನೋಡಿ, ಈಗ ಯಾರೋ ಒಬ್ಬರು ಕೆಲವರು ಮನೆ ಬಿಟ್ಟೆ ಹೋಗ್ಬಿಟ್ಟಿರ್ತಾರೆ, ಎಷ್ಟೋ ವರ್ಷ ಆಗಿರುತ್ತೆ, ಅವ್ರು ಬದುಕಿದರೋ ಸತ್ತಿದರೋ ಗೊತ್ತಿರಲ್ಲ. ಆದರೆ ಏನು ಹೇಳುತ್ತೆ ಶಾಸ್ತ್ರದ ಪ್ರಕಾರ ಹದಿನಾಲ್ಕು ವರ್ಷಗಳ ಕಾಲ ಮನೆಯಿಂದ ಆಚೆ ಇದ್ದರು ಅಂತಂದರೆ ಅವರಿಗೆ ಸಂಸ್ಕಾರ ಮಾಡಬೇಕು ಅಂತ ಹೇಳುತ್ತೆ. ಹಾಗಾಗಿ ಆ ರೀತಿ ಏನಾದರೂ ಇಷ್ಟು ವರ್ಷ ಕಳೆದೋಗಿದೆ, ಅವರು ಇದು ಏನೋ ಬದುಕಿದರೋ ಸತ್ತಿದರೋ ನಮಗೆ ಗೊತ್ತಿಲ್ಲ ಅಂತ ಏನಾದರೂ ನಿಮಗಿತ್ತು ಅಂತಂದರೆ ಅವರು ಕೂಡ ಅವಶ್ಯಕವಾಗಿ ಅವರ ಇದ್ರ ಮೇಲೆ ನೀವು ಒಂದು ಈಗ ಸಂಬಂಧಪಟ್ಟಂತಂದರೆ ಪಿತೃವಿಗೆ ಸಂಬಂಧಪಟ್ಟಂಥ ಪಿತೃಪಕ್ಷದಲ್ಲಿ ನೀವು ಒಂದು ಎಡೆ ಇಡುವಂಥದ್ದು, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡಾಗ ಏನಾಗುತ್ತೆ, ಈ ಪಿತೃದೋಷ ನಿಮಗೆ ಪರಿಹಾರ ಆಗುವಂಥದ್ದು ಕೂಡ ಆಗುತ್ತೆ.
ಎಸ್ ಗುರುಗಳೇ, ಪಿತೃಪಕ್ಷದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಿ. ನಮ್ಮ ಮುಂದಿನ ಸಂಚಿಕೆಯಲ್ಲಿ ಈ ಪಿತೃಪಕ್ಷವನ್ನು ಯಾವಾಗ ಮಾಡಬೇಕು, ಯಾರು ಮಾಡಬೇಕು, ಅದನ್ನು ಹೇಗೆ ಆಚರಣೆ ಮಾಡಬೇಕು ಮತ್ತು ಇದರ ಕ್ರಮಗಳನ್ನು ಖಂಡಿತವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡೋಣ. ಜೊತೆಗೆ ವೀಕ್ಷಕರೇ, ನಾವಿಂದು ಪಂಚಾಂಗದ ವಿಚಾರಗಳನ್ನು, ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ಗುರುಗಳನ್ನು ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ನೀವು ಕೂಡ ಗುರುಗಳನ್ನು ನೇರವಾಗಿ ಸಂಪರ್ಕ ಮಾಡಬಹುದು. ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಗುರೂಜಿಯವರ ಸಂಖ್ಯೆಗೆ ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡಿಕೊಂಡು ಬೆಂಗಳೂರಿನ ಅಂಚೆಪಾಳ್ಯದಲ್ಲಿರುವಂತಹ ಗುರುಗಳ ಕಚೇರಿಯಲ್ಲಿ ಅವರನ್ನು ನೇರವಾಗಿ ಭೇಟಿ ಮಾಡಬಹುದಾಗಿದೆ. ಹಾಗೆಯೇ ಪೂಜೆ, ಪುನಸ್ಕಾರ, ಹೋಮ, ಹವನ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನೀವು ಗುರೂಜಿಯವರನ್ನ ಸಂಪರ್ಕ ಮಾಡಬಹುದಾಗಿದೆ. ಗುರುಗಳೇ, ಈ ಎಲ್ಲ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಿ, ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ bruht jatakam. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.